Hi friends, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ಏನು ರೀ ಫ್ರೆಂಡ್ಸ್, ನಾಷ್ಟಕ್ಕೆ ಬಂದು ತರಕಾರಿ ಉಪ್ಪಿಟ್ಟು ನೋಡಿರಿ. ಇವತ್ತು ಕುದೀತಾ ಐತಿ, ನೀರು ಕುದೀತಾ ಐತಿ. ಇಲ್ಲಿ ರವೆನೂ ಹುರಿತಾ ಇದ್ದೀನಿ. ಹಂಗೆ ಬೆಳಿಗ್ಗೆ ತಿಂಡಿದೇ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ ನೋಡಿರಿ. ಏನು ಮಾಡಬೇಕು ಅಂತಲೇ ಹೊಳೆಯಂಗಿಲ್ಲ ತಲೆಗೆ. ದಿನ ಒಂದೊಂದು ಐಟಮು, ಒಂದು ವಾರದ ತನಕ ಒಂದೊಂದು ಐಟಮ್ಗಳು ವಾಪಸ್ ರಿಪೀಟ್ ಆಗಂಗಿಲ್ಲ ನಮ್ಮ ಮನೆಯಲ್ಲಿ. ಹಾಗಾಗಿ ಏನು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬೇಕು, ಅರ್ಜೆಂಟಿಗೆ ತಲೆನೂ ಓಡೋಂಗಿಲ್ಲ. ಸ್ಕೂಲಿಗೆ ಬೇರೆ ಟೈಮ್ ಆಗಿರ್ತೈತಿ. ರಾತ್ರಿಯೇ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ರೆ ಏನು ಇಷ್ಟೊಂದು ಸಮಸ್ಯೆ ಅನ್ಸಂಗಿಲ್ಲ. ಬಟ್ ರಾತ್ರಿ ಅಷ್ಟಾಗಿ ಪ್ಲ್ಯಾನ್ ಮಾಡಲ್ಲ ನಾನು ಜಾಸ್ತಿ, ಬೆಳಿಗ್ಗೆನೇ ಸಡನ್ನಾಗಿ ಮಾಡ್ಕೊತೀನಿ. ಹಂಗಾಗಿ ಸ್ವಲ್ಪ ಗಡಿಬಿಡಿ ಆಗ್ಬಿಡುತ್ತೆ. ಇವತ್ತು ತರಕಾರಿ ಉಪ್ಪಿಟ್ಟು ಮಾಡತ್ತೀನಿ ನೋಡಿ. ತರಕಾರಿ ಎಲ್ಲ ಇತ್ತಲ್ಲ ಮನೆಯಲ್ಲಿ, ಹಂಗಾಗಿ ಬೀನ್ಸ್ ಕಾಳು, ಹೆಸ್ರು ಕಾಳು, ಮೊಳಕೆ ಕಾಳು, ಬೀನ್ಸು, ಕ್ಯಾರೆಟು, ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹಾಕಿ ತರಕಾರಿ ಉಪ್ಪಿಟ್ಟು ಮಾಡಾಕತ್ತೀನಿ. ಟೇಸ್ಟ್ ಅಂತೂ ಮಸ್ತಾಗುತ್ತೆ. ಇಲ್ಲಿ ಕಾಯಿ ತುರಿದಿಟ್ಟಿದ್ದೀನಿ, ಹಾಕೋಬೇಕು ಕಾಯಿನ, ಹಾಕ್ತೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಟ್ಟು ನೋಡಿ. ಲಾಸ್ಟಲ್ಲಿ ಕುದಿಬೇಕಾದ್ರೆ ಹಾಕಿದ್ರೇ ಚೆಂದ ಇದು, ಹಾಗೆ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಾಗಲ್ಲ ಇದು. ಅಂದರೆ ಫಸ್ಟ್ ಹಾಕಿದ್ರೆ ಚೆನ್ನಾಗಿರಲ್ಲ. ಒಂದು ಅರ್ಧ ಹೋಳ್ನಷ್ಟು ಕಾಯಿನ ಹಾಕೋತೀನಿ. ಕಾಯಿ ಹಾಕಿದರೆ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಉಪ್ಪಿಟ್ಟು. ಫಸ್ಟ್ ಅಷ್ಟು ಇಷ್ಟ ಆಗ್ತಿರಲಿಲ್ಲ, ಇತ್ತೀಚೆಗೆ ಜಾಸ್ತಿ ಇಷ್ಟ ಆಗುತ್ತೆ. ರವೆಕ್ಕಿಂತ ತರಕಾರಿನೇ ಜಾಸ್ತಿ ಹಾಕಿ ಮಾಡ್ಕೊತೀನಿ. ಈಗ ಟೇಸ್ಟ್ ನೋಡ್ಬೇಕು ನೋಡಿರಿ, ಇದೊಂಚೂರು ಟೇಸ್ಟ್ ನೋಡಿ. ಉಪ್ಪು ಕಡಿಮೆ ಆಗೈತೆ ಅಂತ ಅನ್ಸುತ್ತೆ ನಂಗೆ. ಅವಾಗಲೇ ನೋಡಿದೆ ನಾನು, ಸ್ವಲ್ಪ ಕಡಿಮೆ ಅಂತ ಅನಿಸ್ತೈತಿ. ಉಪ್ಪು ಒಂಚೂರು ಹಾಕ್ಕೊತೀನಿ. ಹಾಂ, ಟೇಸ್ಟ್ ನೋಡ್ರಿ ಹೆಂಗೈತೆ ಅಂತೇಳಿ. ಬೇಗ ನೀರಲ್ಲೇ ಸುಂಡ್ರು ಹೋಗ್ತಾವೆ ಅಷ್ಟು.
ಸುಂಡ್ರು ಹೋಗ್ತಾವ.
ಹ್ಞೂ, ಮತ್ತು ಅಪ್ಪ ಬೌಲ ಹಾಂ, ಕರ್ಮದ ಕತೆ
ಕೈ ಸುಡ್ತೈತೆ ಹೋಗು. ಹೋಗು, ಕೈ ಸುಡ್ತೈತೆ.
ಅಲ್ಲ. ಕೈಗೆ ಹಾಕೊಂಡು ಟೇಸ್ಟ್ ನೋಡೋದು ಎಲ್ಲರ ಉಂಟು, ಬೌಲಿಗೆ ಹಾಕೊಂಡು ಟೇಸ್ಟ್ ನೋಡೋದು ನೀವೇ ಒಬ್ರು ಅನ್ಕೊತೀನಿ ಬಹುಶಃ ನಾನು. ಹ್ಞೂ ಹ್ಞೂ ಹಾಂ ಹಾಂ
ಹ್ಞೂ, ಸರಿ ಐತಿ. ಸಾಕಿಲ್ಲ.
ಉಪ್ಪು ಕಡಿಮೆ ಅಂತ ಅನ್ಸಿತ್ತು ನನಗೆ ಅವಾಗಲೇ ಟೇಸ್ಟ್ ಮಾಡಿದಾಗ, ಅದಕ್ಕೆ ನಿನಗೆ ಕರೆದಿ ನಾನು. ಆಮೇಲೆ ಉಪ್ಪು ಹಾಕಿ ಸುರಿದಿಡ್ತೀಯ ಅಂತ ಬೈತಿ ಅಂತೀನಿ.
ಸಾಕು ಸಾಕು.
ರವೆ ಹಾಕಿದ್ಮೇಲೆ ಇನ್ನೂ ಸ್ವಲ್ಪ ಸಪ್ಪೆ ಬರುತ್ತೆ.
ಹೌದಾ?
ಹ್ಞೂ,
ಹಂಗಾರೆ ಒಂಚೂರು ಹಾಕು,
ಉಪ್ಪು ಹಾಕ್ಬೇಕು ಇನ್ನೊಂದು ಸ್ವಲ್ಪ. ನಂಗೆ ಅವಾಗಲೇ ಹಂಗೆ ಅನ್ನಿಸ್ತು.
ಜಾಸ್ತಿ ಬೇಡ.
ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಅಯ್ಯೋ, ಇದು ಬರೋದೇ ಇಲ್ಲ. ಇದನ್ನು ಕಟ್ಗಿದು ಸ್ಪೂನ್ ತೊಗೊಂಬಂದು ನೋಡಿರಿ ಮೊನ್ನೆ ಮೈಸೂರಿಗೆ ಹೋದಾಗ. ಇವು ಇದನ್ನೇ ಆಗಲ್ಲ ಇದ್ರೊಳಗೆ, ಡಬ್ದೊಳಗೆ ಹಿಂಗೆ ಹಾಕಿ.
ದೊಡ್ಡದ್ರಾಗ ಆಗಲ್ಲ, ಸಣ್ಣದ್ರಾಗ ನಡೀತಾವ.
ಕರೆಕ್ಟಾಗಿ ತೊಗೊಳಕ್ಕೆ ಬರೋದೇ ಇಲ್ಲ.
ಆಸೆ ಪಟ್ಟು ತೊಗೊಂಬಂದು, ಅದು ಮೈಸೂರಿಂದ.
ಆಸೆ ಪಟ್ಟೆ ತೊಗೊಂಬಂದಿನಿ, ಇಷ್ಟ ಅಂತಲೇ ತೊಗೊಂಬಂದಿನಿ. ಅದು ಇದು ಇದ್ರೊಳಗೆ ಸಣ್ಣ ಉಪ್ಪಿನೊಳಗೆ ಇಟ್ಟು ನೋಡ್ರಿ, ಇದು ಕರೆಕ್ಟಾಗೈತಿ, ಇದು ಚೆನ್ನಾಗಿ ಬರ್ತೈತಿ. ಉಪ್ಪಿನಕಾಯಿ ಅಂದರೆ ಸಣ್ಣ ಡಬ್ಬದಾಗ ಇಟ್ಟರೆ ಸರಿ ಹೋಗುತ್ತೆ ಅನ್ಸುತ್ತೆ. ಇದು ಸ್ವಲ್ಪ ಏನಂತೀರ, ಪ್ಲಾಸ್ಟಿಕ್ ಡಬ್ಬ ಮತ್ತು ಸಣ್ಣದು ಬಾಯಿ ಸಣ್ಣ ಐತಿ, ಹಾಗಾಗಿ ಅದು ಕೈ ಒಳಗೆ ಹೋಗಲ್ಲ. ಫುಲ್ ಒಳಗೆ ಹೋಗ್ದಿರೋ ಕಾರಣ ಅದು ತೊಗೊಳಕ್ಕೂ ಬರಲ್ಲ ಅಷ್ಟು ಕರೆಕ್ಟಾಗಿ. ಇವಾಗ ರೆಡಿ ಆಯ್ತು ನೋಡಿರಿ ಇದು. ಇದಕ್ಕೆ ಲಾಸ್ಟಲ್ಲಿ ಒಂಚೂರು ಕೊತ್ತಂಬರಿ ಸೊಪ್ಪು. ಏನು ಸಿಸ್ಟರ್ ನಮಗೇನು ಉಪ್ಪಿಟ್ಟು ಮಾಡೋಕೆ ಬರಲ್ಲ ಅಂತ ಉಪ್ಪಿಟ್ಟು ತೋರ್ಸಕತ್ತಾರಂತ ಅನ್ಕೋಬೇಡ್ರಿ. ಉಪ್ಪಿಟ್ಟು ಎಲ್ಲರೂ ಮಾಡ್ತೀರಿ, ಬಟ್ ನಾನು ಈ ರೀತೀಲಿ ಮಾಡ್ತೀನಿ ನೋಡಿರಿ. ಅದನ್ನು ನಿಮ್ಗೆ ಹೇಳಾಕತ್ತೀನಿ ನಾನು ಅಷ್ಟೇ. ಎಲ್ಲರೂ ಉಪ್ಪಿಟ್ಟು ಹೆಂಗೆ ಮಾಡ್ತಾರೆ ನಾನು ಹಂಗೆ ಮಾಡ್ತೀನಿ. ನಮ್ಮ ಕಡೆ ಈ ಥರ ಉಪ್ಪಿಟ್ಟು ಮಾಡಲ್ಲ, ಇಲ್ಲಿ ಮಾಡ್ತಾರೆ. ನಾವು ಇಲ್ಲಿ ಇದೇ ಥರನೇ ಉಪ್ಪಿಟ್ಟು ಮಾಡೋದು. ಬಟ್ ನಮ್ಮ ಸೈಡು ಪ್ಲೇನ್ ಉಪ್ಪಿಟ್ಟು ಮಾಡ್ಕೊತೀವಿ. ಅದೂ ಒಂದು ರೀತಿ ಚೆನ್ನಾಗಿರುತ್ತೆ ಟೇಸ್ಟು, ಇದು ಒಂದು ರೀತಿ ಚೆನ್ನಾಗಿರುತ್ತೆ ನೋಡಿರಿ. ಒಂಥರ ಪಲ್ಯ ಥರ ಅನ್ನಿಸ್ತಿರ್ಬೋದು ನಿಮಗಿದು. ಇದಕ್ಕೆ ರವೆ ಹಾಕಿ ತಿರುವಿದ್ರೆ ಉದುರುದ್ರಾಗಿ ಮಸ್ತಾಗಿರುತ್ತೆ ಉಪ್ಪಿಟ್ಟು. ಹಾಕ್ತೀನಿ, ರವೆ ಹಾಕ್ತೀನಿ. ಯಾಕೆ ಜಗಳ ಯಾಕೆ? ಹಾಂ, ಜಗಳ ಯಾಕೆ? ಸ್ಟಾರ್ಟ್ ಮಾಡಿ ಏನು
ಹಾಂ ವೈ ವೈ. ಹಾಂ ಹಾಂ ವೈ ಪಾಟಿ.
ಮುಂದೆ ಕೆಳ್ಕೊಂಬಿಡ್ಬೇಕಂದ್ರೆ ಬರುತ್ತೆ, ಇಲ್ಲಿಕಂದ್ರೆ ಸರಿ ಹೋಗಲ್ಲ ಇದು. ರವೆ ಹಾಕಿ ಬಿಸಿ ಬಿಸಿ ಸುಡು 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 ರವೆ ಹಾಕಿ ತಿರುಗಿಬಿಟ್ರೆ ಉಪ್ಪಿಟ್ಟು ರೆಡಿ. ಖಾರ ಆಗೈತಿಲ್ಲ ರೀ? ಕರೆಕ್ಟ್ ಆಗೈತಿಲ್ಲ ಖಾರ?
ಆಗೈತ್ರಿ. ಇನ್ನೊಂಚೂರು ಹಾಕ್ಬೋದು ರೀ.
ಓಕೆ ಓಕೆ ಓಕೆ.
ನಿನ್ನ ಮಗಳು ರುದ್ರಾವತಾರ ತಾಳ್ತಾಳ್ರಿ.
ಹ್ಞೂ ರೀ, ಅದೇ ಅದಕ್ಕೆ ಅದೇ ಅಂಜಿಕೆಗೆ ರೀ ನಾನು ಸ್ವಲ್ಪ ಹಾಕೀನಿ ರೀ. ಉಪ್ಪಿಟ್ಟು ಫೈನಲಿ ರೆಡಿ. ಇದ್ರ ಜೊತೆ ಕೇಸರಿ ಬಾತ್ ಇರ್ಬೇಕು, ಚೆನ್ನಾಗಿರುತ್ತೆ.
ವೆಜಿಟೇಬಲ್ ಉಪ್ಪಿಟ್ಟು.
ಹ್ಞೂ, ವೆಜಿಟೇಬಲ್ ಅಲ್ಲ, ವೆಜಿಟೇಬಲ್ ಉಪ್ಪಿಟ್ಟು.
ಅದೇ ವೆಜಿಟೇಬಲ್.
ವೆಜಿಟೇಬಲ್ ಅಂತ ನೋಡ್ರಿ ನನಗೆ ನಮ್ಮ ಯಜಮಾನ್ರು. ತಮಾಷೆ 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 ಮಾಡೋದು. ವೆಜಿಟೇಬಲ್ ಉಪ್ಪಿಟ್ಟು ರೆಡಿ. ವೆಜಿಟೇಬಲ್ ಪಲಾವ್ ಅಲ್ಲ, ವೆಜಿಟೇಬಲ್ ಉಪ್ಪಿಟ್ಟಾಗೈತೆ ನಮ್ಮ ಮನೇಲಿ ಇವತ್ತು. ಸ್ವಲ್ಪ ಹೊತ್ತು ಇದು ಮಾಡ್ಕೋತೀನಿ ನೋಡಿರಿ. ಸಿಮ್ನಾಗನೇ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಉದುರುದ್ರಾಗಿ ಬರುತ್ತೆ. ಅದಕ್ಕೊಂದು ಸ್ವಲ್ಪ ಹೊತ್ತು ಹಂಗೆ ಬಿಡ್ತೀನಿ ಪ್ಲೇಟ್ ಮುಚ್ಚಿ. ಯಾಕೆ ಕುಕ್ಕರ್ನಾಗ ಮಾಡಿರಿ ಅಂದ್ರೆ, ಕುಕ್ಕರ್ನಾಗ ಮಾಡಿದ್ರೆ ಒಂಥರ ಏನೋ ಟೇಸ್ಟ್ ಬರುತ್ತೆ ನೋಡಿರಿ. ಅಗ್ಲ ಪಾತ್ರೆಲಿ, ಈ ಥರದ ಪಾತ್ರೆಲಿ ಮಾಡಿದರೆ ಅಷ್ಟೊಂದು ಅಂದ್ರೆ ಉಮ್ಗೊಯ್ಯಲ್ಲ ಅದು ನೀಟಾಗಿ ಉಪ್ಪಿಟ್ಟು. ಇದರಲ್ಲಾದರೆ ಪ್ಲೇಟೆಲ್ಲ ಮುಚ್ಚಿಟ್ಟರೆ ಒಂದು ಸ್ವಲ್ಪ ಉಮ್ಗೊಯ್ದಂಗಾಗಿ ಚೆನ್ನಾಗಿ ಬರುತ್ತೆ. ಹಂಗಾಗಿ ಕುಕ್ಕರಲ್ಲೇ ಜಾಸ್ತಿ ಮಾಡ್ತೀನಿ ಉಪ್ಪಿಟ್ಟನ್ನ.
ಹ್ಞೂ.
ಹಾಂ.
ಚಾನು ಕುಕ್ಕರ್ನೇ ಮಾಡಬೇಕು.
ಚಾನು ಕುಕ್ಕರ್ನೇ ಮಾಡ್ಬೇಕಿಲ್ಲ?
ಹ್ಞೂ.
ಇಲ್ಲ, ನಿಜವಾಗ್ಲೂ ಟೇಸ್ಟ್ ಬರುತ್ತೆ ಕುಕ್ಕರ್ನೇ ಮಾಡೋದು. ಮಾಡ್ತೀನಿ ನಾಳೆಯಿಂದ. ಅದಕ್ಕೆ ಒಂದು ಹೊಸ ಕುಕ್ಕರ್ ತಂದು ಕೊಡು.
ಹೊಸದು.
ಹ್ಞೂ, ಅಂದರೆ ಇದು ಎಲ್ಲ ಖಾರ ಆಗಿರುತ್ತೆ, ಅದು ನಡೆಯಂಗಿಲ್ಲ. ಅದು ಖಾರದಾಗ ಮಾಡಿಕೊಡು. ನೀ ಕುಡಿತೀನಿ ಅಂದ್ರೆ ಓಕೆ, ನಾನು ಮಾಡ್ಕೊಡ್ತೀನಿ, ಅದೇ ಕುಕ್ಕರ್ನಾಗ ಮಾಡ್ಕೊಡ್ತೀನಿ.
ನಾಳೆಗೆ ಮಾಡು ಕುಕ್ಕರ್ನಾಗ. ಏಸು ಏಸು ವಿಸಿಲ್ ಕೂಗಿಸ್ತಿ?
ಅದನ್ನ ಅದು ನಾನು ಹೌದು ನೋಡಿ, ನಿಜ ನನ್ನ ತಲೆಗೆ ಹೊಳೆದಿದ್ದಿಲ್ಲ ಇಲ್ಲ. ಮಾಡಲ ನಾಳೆಯಿಂದ? ಹಾಂ.
ಮಾಡು.
ನಂಗೆ ಒಂದು ಸಣ್ಣ ಕುಕ್ಕರ್ ತಂದ್ಕೊಡು.
ಎಷ್ಟು ವಿಸಿಲ್ ಕೂಗಿಸ್ಬೇಕು ಅದನ್ನು?
ಫಸ್ಟು ಒಂದು ವಿಸಿಲ್ ಕೂಗಿಸ್ಕೊಳ್ಳೋಣ, ಟೀ ಪುಡಿ ಹಾಕಿ ನೀರಾಕಿ ಒಂದು ವಿಸಿಲ್ ಕೂಗಿಸ್ಕೊಳ್ಳಮ್ಮ. ಆಮೇಲೆ ಹಾಲು ಸಕ್ಕರೆ ಹಾಕಿ ಸೋಸ್ಕೊಂಡ್ರೆ ಮುಗೀತು. ಬೇಗ ಆಗುತ್ತೆ ನೋಡ್ರಿ, ನಿಜ ಅಲ್ವಾ? ಹೌದಿಲ್ಲ? ನಿಜ ಫ್ರೆಂಡ್ಸ್, ನನಗೆ ಐಡಿಯಾನೇ ಬಂದಿರಲಿಲ್ಲ ನೋಡಿ, ಇವತ್ತು ಐಡಿಯಾ ಕೊಟ್ಟರು ನಿಜ. ಒಂದು ಸಣ್ಣ ಕುಕ್ಕರ್ ಕೊಡ್ಸ್ರಿ, ಒಂದು ಇಷ್ಟೇ ಇಷ್ಟು 1 ಲೀಟ್ರದ್ದು ಬರುತ್ತಲ್ಲ, ಅಷ್ಟು ಕೊಡ್ಸ್ರಿ.
ಯಾರಿಗಾರು ಹಿಂಗೆ ಹೇಳಿ ಮನೆ ಹೊಡೆದಾಡಿ ಹೊಡೆದಾಡಿ ಸಾಯ್ತಾವ.
ಯಾಕ? ನಿಜ ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ. ಕುದಿಯೋಕೆ ಟೈಮು ಭಾಳ ತೊಗೊಳ್ತಾರೆ. ಟೀ ಪುಡಿ, ದಪ್ಪ ಟೀ ಪುಡಿ ಇರುತ್ತೆ ನೋಡ್ರಿ, ಅದು ಜಾಸ್ತಿ ಟೈಮ್ ತೊಗೊಳುತ್ತೆ ಕುದಿಯೋಕ್ಕೆ. ಹಂಗಾಗಿ ಆಮೇಲೆ ಕುಕ್ಕರ್ನಾಗ ಬೇಯಿಸ್ಬಿಟ್ರೆ, ಒಂದು ವಿಸಿಲ್ ಕೂಗಿಸ್ಕೊಂಬಿಟ್ರೆ ಚೆನ್ನಾಗಿರುತ್ತೆ.
ಹ್ಞೂ. ಹ್ಞೂ.
ಫೈನಲಿ ಉಪ್ಪಿಟ್ಟು ರೆಡಿ ಆಯಿತು. ಉಪ್ಪಿಟ್ಟು ಇವತ್ತು ಜಾಸ್ತಿನೇ ಆಯಿತು.
ಕೈ ಬಂದ್ ಮಾಡೋದ?
ಹ್ಞೂ, ಆಫ್ ಮಾಡಿಬಿಟ್ರೆ ಸಾಕು.
ಒಟ್ಟು ನನ್ನ ಕೈ ಕೂಡ್ಲಿಕ್ಕಂದ್ರೆ ಅಡಿಗೆ ಆಗೋದೇ ಇಲ್ಲ.
ಹೌದು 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 ಹೌದು, ದಿನ ನೀನೇ ಮಾಡ್ಕೊಡ್ತಿದ್ಬಿಡು ನಿಜವಾಗ್ಲು. ನಾನು ಏನಾರು ಮಾಡ್ತೀನೇನ್ರಿ? ಏನೂ ಮಾಡಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಲ್ಲ ನಮ್ಮ ಮನೆಯವ್ರದ್ದೇ ಕೆಲಸ. ಡೈಲಿ ಅವರೇ ಮಾಡೋದು ಉಪ್ಪಿಟ್ಟು, ಪಲಾವು, ಟೊಮೊಟೊ ಬಾತು.
ಒಟ್ಟು ಫೈನಲಿ ನಾ ಇರ್ಬೇಕು.
ಹ್ಞೂ, ಹಿಂಗೆ ಹೇಳಿ ಯಾರಿಗಾರು ಮತ್ತೆ ಆಮೇಲೆ.
ಇರೋ ವಿಚಾರ ಐತೆ, ಸತ್ಯಾಂಶ ಐತೆ ಮಾರ್ರೆ.
ನಿಜ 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 ನಿಜ. ಇದೇನಂದ್ರಲ್ಲ, ಒಪ್ಪಬೇಕಾಗಿರೋ ಮಾತು. ಮನೇಲಿ ಇದ್ರ ಅಂದ್ರೆ ಇಷ್ಟೇ, ಹಿಂಗೆ ತರಲೆ ಮಾಡ್ಕೊಂಡು ಅಡುಗೆ ನಮ್ಮ ಮನೇಲಿ. ರಾತ್ರಿ ರೈಸ್ ನೋಡ್ರಿ ಇಷ್ಟು ಮಿಕ್ಕೈತೆ ಅಂತೇಳಿ ಮಾಡಿದ್ದೆ. ಇಷ್ಟು ರೈಸ್ ಮಾಡೀನಿ, ಇಷ್ಟು ರೈಸ್ ಮಿಕ್ಕೈತಿ. ರಾತ್ರಿ ಯಾರು ಊಟ ಮಾಡಲಿಲ್ಲ ಜಾಸ್ತಿ. ಫ್ರೆಂಡ್ಸ್ ಬರ್ರಿ, ತಿಂಡಿ ತಿನ್ನಮ್ಮ. ನಯನ ಅಂತೂ ಹೋದ್ಲು, ಟೈಮ್ ಆಗೈತೆ ಟೈಮ್ ಆಗೈತೆ ಅಂತೇಳಿ ಅರ್ಧಂಬರ್ಧ ತಿನ್ಕೊಂಡು ಹೋದ್ಲು. ಇವತ್ತು ಶನಿವಾರ ಆಗಿರೋದ್ರಿಂದ ಅವಳಿಗೆ ಹಾಫ್ ಡೇ ಅಲ್ಲ, ಹಾಗಾಗಿ ಬೆಳಗ್ಗೆ ಇದು ಬಾಕ್ಸಿಗೇನು ತೊಗೊಂಡು ಹೋಗಂಗಿರಲಿಲ್ಲ. ಹಾಗಾಗಿ ಇವತ್ತು ನಾನು ಉಪ್ಪಿಟ್ಟು ಮಾಡ್ಕೊಂಡಿದ್ದು. ಬಾಕ್ಸ್ ತೊಗೊಂಡು ಹೋಗೋದಾದರೆ ಸರಿಯಾಗಲ್ಲ, ಮಧ್ಯಾಹ್ನಕ್ಕೆ ಆರಿದ ಮೇಲೆ ತಣ್ಣಗೆ ಚೆನ್ನಾಗಿರಲ್ಲ. ಅದಕ್ಕೆ.
ಸಾಕು.
ಸಾಕಾ?
ಸಾಕು.
ಇಷ್ಟೇ?
ಹ್ಞೂ.
ಮತ್ತೊಂದು ಕುಕ್ಕರ್ ಉಪ್ಪಿಟ್ಟು ಯಾರು ತಿನ್ನಬೇಕು?
ನೀನು.
ನಾನು ಯಾಕೆ ಉಪ್ಪಿಟ್ಟು ಯಾರು ಚಮಚಲೇ ತಿಂತಾರನ್ರಿ, ಅದು ಇಂಥ ಉಪ್ಪಿಟ್ಟು. ಫ್ರೆಂಡ್ಸ್ ಬರ್ರಿ, ತರಕಾರಿ ಉಪ್ಪಿಟ್ಟನ್ನ ಟೇಸ್ಟ್ ಮಾಡೋಣ ಈಗ. ಹೆಂಗಾಗೈತೆ ನೋಡಿ, ಫುಲ್ ಕಲರ್ಫುಲ್ ಆಗೈತಿ. ಬಟಾಣಿ ಹಾಕೀನಿ ಇದ್ರೊಳಗೆ, ಕ್ಯಾರೆಟು, ಬೀನ್ಸು, ಹೆಸ್ರು ಕಾಳು ಮೊಳಕೆ ಕಾಳು ಹಾಕಿದ್ದೀನಿ. ಈಗ ನಾವಿಬ್ಬರು ತಿಂಡಿ ತಿನ್ನೋದು ನೋಡಿರಿ. ನಯನ ತಿನ್ಕೊಂಡು ಹೋದ್ಲು ಆಲ್ರೆಡಿ. ಸೇವ್ ಬೇಕಂತ ತಗೋರಿ, ನಿಮ್ಗೆ ಒಂಚೂರು ಅಲ್ಲದ ನೋಡ್ರಿ.
ಬೇಡ, ಅವು ಇದು ಅದಾವ, ಬುಂದಿ ಖಾರದವ, ಸೇವಿಲ್ಲ.
ಹ್ಞೂ, ಸ್ವೀಟು ಬೇಡ, ಮೈಸೂರು ಪಾಕ್ ಇತ್ತು ನೋಡಿ.
ಬೇಡ.
ಆಮೇಲೆ ತಿಂದ್ರಾಗತ್ತೆ.
Okay done. ಉಪ್ಪಿಟ್ಟು ಜಾಸ್ತಿ ಆಗೈತೆ, ಉಪ್ಪಿಟ್ಟು ತಿನ್ಕೊಡ್ರಿ ಮೊದಲು ಫಸ್ಟ್, ಮತ್ತು ಮಧ್ಯಾಹ್ನ ಕಾಸು ತಿನ್ನೋಕ್ಕಾಗಲ್ಲ, ಅದು ಬಿರುಸಾಗತ್ತೆ.
ನಿನಗೊಂದು ತರಲಿ ಸ್ಪೂನ್?
ಏನು ಸ್ಪೂನ್ ನಂಗೆ ಬೇಡ. ಫ್ರೆಂಡ್ಸ್, ಈ ಚಮಚ ಎಷ್ಟು ಗಾಮಕ್ಕೆ ಗೊತ್ತನ್ರಿ? ನಾನು ಮೊನ್ನೆ ಇದ್ರಾಗ ತೊಗೊಂಬಂದಿನಿ ಇವಕ್ಕನ್ನ. ಎಲ್ಲಿ ಅಲ್ಲ, ಮೈಸೂರಾಗಲ್ಲ, ಇಲ್ಲೇ ಹಾಸನದಾಗ ತೊಗೊಂಬಂದಿ ನೋಡಿರಿ.
ಮೈಸೂರು. ಮೈಸೂರಾಗ ಎಲ್ಲಿ? ಸೂಪರ್ ಮಾರ್ಕೆಟ್ನಾಗ.
ಇಲ್ಲ ಜಿಯೋ ಮಾರ್ಟ್ನ್ಯಾಗ. ಒಂಥರ ಉದ್ದದಾವ, ಅಂದ್ರೆ ಮಾಮೂಲಿ ಸ್ಪೂನ್ಕಿಂತ ಸ್ವಲ್ಪ ಉದ್ದ ಇದಾವು, ಚೆನ್ನಾಗಿ ಗ್ರಿಪ್ ಸಿಗ್ತಾವೆ ತಿನ್ನೋಕ್ಕೆ. ಮತ್ತು ದೊಡ್ಡ ತಟ್ಟೆ ಒಳಗೆ ಇಟ್ಟರು
ರೇಟು ಕಮ್ಮಿ ಅದ.
50 ರೂಪಾಯಿಗೆ ಒಂದು, 100 ರೂಪಾಯಿಗೆ ಎರಡು.
ಮತ್ತು 12 ಸ್ಪೂನ್ ಬರ್ತದೆ.
ವರ್ಷ ಹೋಗಿಲ್ಲ ಸ್ಕೂಲ್ಗೆ.
ಸ್ಕೂಲ್ಗೆ ಹೋಗಿಲ್ಲ, ಬರಬೇಡ ಅಂತ ಹೇಳಿದ್ರಂತ ಅವನಿಗೆ. ಟೂರಿಂದ ಬರೋರು.
ನಮ್ಮ ನಯನರ್ ಸ್ಕೂಲಲ್ಲೇ ಟ್ರಿಪ್ ಹೋಗ್ಯಾರ ನೋಡ್ರಿ. ನಯನ ಅವ್ರು ಹಾಕೋ ವೀಡಿಯೋಸ್ ಎಲ್ಲ ನೋಡಿ ಮಮ್ಮಿ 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 ಅನ್ನಕತ್ತಾಳ. ಕೇರಳ ಟ್ರಿಪ್ ಹೋಗ್ಯಾರ ಅವರು ಸ್ಕೂಲ್ನಾಗ. ನಯನನು ಕಳಿಸ್ಬೇಕಾಗಿತ್ತು, ಬಟ್ ನಾವು ಮೊನ್ನೆ ಟ್ರಿಪ್ ಮಾಡಿದ್ವಲ್ಲ, ಬೇಡ ನಯನ ಅಂತಂದೆ. ಅಮೌಂಟ್ ಯಾಕೋ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು ನನಗೆ. ಮೊನ್ನೆರ ಹೋಗಿ ಬಂದಿದ್ವಿ, ನಮ್ಮದು ಖರ್ಚಾಗಿತ್ತು, ಅದಕ್ಕೆ ಬೇಡ ನಯನ ಮುಂದಿನ ವರ್ಷ ಕಳಿಸ್ತೀನಿ ಅಂತಂತ ಹೇಳಿದೆ ನಯನಂಗೆ. ಆದರೂ ನಯನಂಗೆ ಮನಸ್ಸು ಇರಲಿಲ್ಲ, ಹೋಗ್ಬೇಕನ್ನೋ ಮನಸ್ಸು ಜಾಸ್ತಿ ಇತ್ತು. ಹೋದ ವರ್ಷವೂ ಕಳಿಸಿಲ್ಲ ಅವಳನ್ನ. ಆಚೆ ವರ್ಷ, ಹೋದ ವರ್ಷ ಯೂನಿಯನ್ ಡೇ ಮಾಡಿದ್ರು, ಆಚೆ ವರ್ಷ ಟ್ರಿಪ್ ಮಾಡಿದರು, ಆಚೆ ವರ್ಷವೂ ಕಳಿಸ್ಲಿಲ್ಲ, ಈ ವರ್ಷವೂ ಕಳಿಸ್ಲಿಲ್ಲ. ನೋಡೋಣ, ಇನ್ನೂ ಟೈಮ್ ಐತೆ. ಈಗಿನ ಸೆವೆಂತು, ಇನ್ನು ಏಯ್ತು, ನೈನ್ತು, ಟೆಂತು 3 ವರ್ಷ ಟೈಮ್ ಐತೆ, ಕಳಿಸ್ತೀನಿ ಅಂತ ಹೇಳಿದ್ದೀವಿ. ಕೇರಳ ಟ್ರಿಪ್ ಹೋಗ್ಯಾರ ನೋಡ್ರಿ ಅವರು. ಆ ಗ್ರೂಪ್ನಾಗೆಲ್ಲ ಹಾಕನ ನಯನ ನೋಡಿ ಮಮ್ಮಿ ಮಮ್ಮಿ ಅಂತಂತ ಅನ್ನತ್ತಿದ್ಲು. ಈಗ ನೋಡಿಕೊಂಡೇ ಹೋದ್ಲು ನೋಡ್ರಿ ಅವಳು. ಜಸ್ಟ್ ತಿಂಡಿ ತಿನ್ಬೇಕಾದ್ರೆ ನೋಡ್ತಾ ನೋಡ್ತಾನೆ ತಿಂಡಿ ತಿನ್ಕೊಂಡು ಹೋದ್ಲು. ಅಂದರೆ ಕ್ಲಾಸಸ್ ಏನು ಕರೆಕ್ಟಾಗಿ ಮಾಡಲ್ಲ ಇವಾಗ, ಎಲ್ಲ ಮಕ್ಕಳು ಟ್ರಿಪ್ ಹೋಗ್ಯಾರಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಯ್ತು ಇವತ್ತು ಅವಳಿಗೆ ಹೋಗೋಕ್ಕೆ. ಬರ್ರಿ ಇವಾಗ ತಿಂಡಿ ತಿನ್ನ, ಬಿಸಿ ಬಿಸಿ ಉಪ್ಪಿಟ್ಟು ತಣ್ಣಗಾದ್ಮೇಲೆ ತಿನ್ನೋಕೆ ಸರಿ ಹೋಗಲ್ಲ ಅದು.
ನಾ ತಿನ್ಕೊಂತ ನಾನು ಹೊಡಿತಿದ್ದೀನಿ.
ತಿನ್ಕೊಡ್ರಿ. ಫ್ರೆಂಡ್ಸ್, ಇವಾಗ ಸ್ವಲ್ಪ ವಾಷಿಂಗ್ ಮಿಷಿನ್ ಡೀಪ್ ಕ್ಲೀನಿಂಗ್ ಮಾಡ್ಬೇಕು ನೋಡ್ರಿ. ಅದು ಸರ್ವಿಸಿಗೆ ಬಂದೈತಿ, ನಾನು ಮಾಡಿಸಿಲ್ಲ. ಬಟ್ ನಾಳೆ ನಾಡಿದ್ರೆ ಬರ್ತೀನಿ ಅಂತ ಹೇಳ್ಯಾರ ಅವರು. ಅವ್ರು ಬಂದಾದರೂ ಅಷ್ಟೇ ಮಾಡೋದು, ಅದಕ್ಕೆ ನಾನೇ ಕ್ಲೀನ್ ಮಾಡಿಬಿಟ್ರಾಯ್ತು ಅಂತೇಳಿ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಇದನ್ನೊಂದು 15 ದಿವಸಕ್ಕೊಮ್ಮೆ, ಒಂದು ತಿಂಗಳಲ್ಲಿ 2 ದಿವ್ಸಕ್ಕೆ 2 ಸತಿ ಮಾಡಿಕೊಂಡ್ರೆ ಚೆನ್ನಾಗಿ ನೀಟಾಗಿ ವಾಷಿಂಗ್ ಮಿಷಿನು ತುಂಬ ಬಾಳಿಕೆ ಬರುತ್ತೆ, ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಅವರು ಅಂತಂದರೆ ಇಂಥ ಒಂದು ಡಬ್ಬ ಮುಗಿದೈತೆ ನೋಡಿರಿ. ಈ ಡಬ್ಬ ಮುಗಿದಾಗ ಅವರು ಕ್ಲೀನ್ ಮಾಡಿಕೊಡ್ರಿ ಅಂತ ಹೇಳ್ತಾರೆ. ಅದೊಂದು ಪೌಡ್ರ್ ಸಿಗುತ್ತೆ, ಆ ಪೌಡ್ರ್ ಹಾಕಿ ತೋರಿಸ್ತೀನಿ ನಿಮಗೆ. ಆ ಪೌಡ್ರ್ ನನ್ನ ಹತ್ರ ಈತ ಇಲ್ವೋ ನನಗೂ ನೆನಪಿಲ್ಲ. ಅವರು ಆಚೆ ಸತಿ ಈಗ 2 ತಿಂಗಳ ಹಿಂದೆ ಬಂದಾಗ ಒಂದು 4 ಪ್ಯಾಕೆಟ್ ಕೊಟ್ಟೋಗಿದ್ರು. ಅಂದರೆ ದೊಡ್ಡ ಅದಕ್ಕೂ ತೊಗೊಂಡಿದ್ದೆ ಅವ್ರ ಹತ್ರನೇ. ಅದು ನಿಮ್ಮ ಹೊರಗಡೆ ಅಂಗಡಿಲೆಲ್ಲ ಸಿಗಲ್ಲ, ಬಿಟ್ಟರೆ ಸೂಪರ್ ಮಾರ್ಕೆಟಿಗೆ ಹೋಗ್ಬೇಕು, ಇಲ್ಲ ಅಂತಂದರೆ ಅವರೇ ಬಂದು ಕೊಡ್ತಾರೆ. ಅಂದರೆ ಅವ್ರು ಸರ್ವಿಸಿಗೆ ಬಂದಿರ್ತಾರಲ್ಲ, ಆವಾಗ ಅವ್ರ ಕಡೆನೇ ತೊಗೊಂಡಿರ್ತಿದ್ದೆ ನಾನು.
ಈಗ ಈ ಥರ ಗೊತ್ತಿಲ್ಲ, ನೋಡ್ಬೇಕು ಅದನ್ನು. ಫಸ್ಟು ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಒಂಚೂರು. ಇದನ್ನು ಅದು ಕೆಳಗಡೆ ನೀರು ಬರುತ್ತೆ ನೋಡ್ರಿ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ವಾಷಿಂಗ್ ಮಿಷಿನ್ ಇದ್ದವ್ರಿಗೆ ಆಲ್ಮೋಸ್ಟ್ ಅದೆಲ್ಲ ಗೊತ್ತಿರುತ್ತೆ, ಬಟ್ ಗೊತ್ತಿಲ್ಲ ಅನ್ನೋರಿಗೆ ಇನ್ನೂ ಈಸಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಎಷ್ಟು ಗೊತ್ತು ನಾನು ಅಷ್ಟು ಮಟ್ಟಿಗೆ ಕ್ಲೀನ್ ಮಾಡ್ಕೊತೀನಿ. ಎಷ್ಟು ಚೆನ್ನಾಗಿ ನಾವು ಕ್ಲೀನ್ ಮಾಡ್ಕೊಂಡು ಇಟ್ಕೊತೀವಿ ಅಷ್ಟು ಚೆನ್ನಾಗಿ ವಾಷಿಂಗ್ ಮಿಷಿನ್ ಬಾಳಿಕೆ ಬರುತ್ತೆ. ಮತ್ತು ಬಟ್ಟೆ ತೊಳೆದಾದ್ಮೇಲೆ ಅಷ್ಟೇ ನೋಡಿರಿ, ಇದನ್ನು ಇಲ್ಲೆಲ್ಲ ಕಲೆ ಕೂತಿರುತ್ತೆ. ಮತ್ತು ಇಲ್ಲೆಲ್ಲ ಇಲ್ಲಿ ಇಲ್ಲಿ ತೋರಿಸ್ಬಚ್ಚಿ ನಮ್ಮ ಒಂಚೂರು. ಇಲ್ಲಿ ಕಪ್ಪು ಕಪ್ಪಾಗಿ ನಿಮ್ಗೆ ಕಾಣಿಸ್ತಿರ್ಬೋದು ಅಂತ ಅನ್ಕೊತೀನಿ ನಾನು. ಇಲ್ಲಿ ಕಾಣಿಸುತ್ತೆ ನೋಡ್ರಿ. ಈ ಥರ ಒಬ್ಬೊಬ್ಬರು ಮಿಷಿನ್ನು ನೋಡೋಕ್ಕಾಗಲ್ಲ, ಹಂಗಾಗಿರುತ್ತೆ. ಹತ್ತತ್ರ ನಂದು 4 ವರ್ಷದ ಮಿಷಿನ್ ಇದೆ, 3ರಿಂದ 4 ವರ್ಷ ಆಗೈತೆ ನಂದು ಮಿಷಿನ್ ತೊಗೊಂಡು. ಈ ಥರ ಎಲ್ಲೂ ನನಗೆ ಆಗಿಲ್ಲ ನೋಡ್ರಿ, ಇದೇ ಇಷ್ಟು. ಈಗ ಮತ್ತೆ ನಾನು ಸರ್ವಿಸ್ ಮಾಡಿದ ತಕ್ಷಣ ಇದನ್ನು ಹೋಗ್ಬಿಡುತ್ತೆ, ಕ್ಲೀನ್ ಆಗಿಬಿಡುತ್ತೆ. ಈ ಥರ ಕ್ಲೀನ್ ಆಗಿರುತ್ತೆ. ಇದೇನು ರಬ್ಬರ್ ಇರುತ್ತಲ್ಲ ಫುಲ್ಲು ಇಲ್ಲೆಲ್ಲ, ಇಲ್ಲಿ ಒಳಗೂ ಅಷ್ಟೇ ನೋಡ್ರಿ, ಇಲ್ಲೆಲ್ಲ ಒಳಗೆಲ್ಲ ಆಗ್ಬಿಟ್ಟಿರ್ತೈತಿ ಇಲ್ಲೆಲ್ಲ. ಆ ಥರ ನೀಟಾಗಿ ಇಟ್ಕೊಂಡಿಲ್ಲ ಅಂತಂದರೆ ಮಿಷಿನ್ ಬೇಗ ಹಾಳಾಗ್ತಾವು, ನೀಟಾಗಿ ಇಟ್ಕೊಳ್ರಿ ಅಂತ ಹೇಳ್ತೀನಿ. ಬಟ್ಟೆ ತೊಳೆದಾದ ತಕ್ಷಣವೇ ಒಂದು ಡ್ರೈ ಬಟ್ಟೆ ಎಲ್ಲ ಆಚೆ ತೊಗೊಂತೀವಿ ನೋಡ್ರಿ. ಬಟ್ಟೆ ತೊಗೊಂಡಾದ್ಮೇಲೆ ಒಂದು ಡ್ರೈ ಬಟ್ಟೆ ತೊಗೊಂಡು ಇದನ್ನೆಲ್ಲ ಒರೆಸ್ಕೊಂಡು, ಇಲ್ಲಿ ಮೇಲ್ಗಡೆ ಎಲ್ಲ ನೀರಿರುತ್ತೆ, ಇಲ್ಲೆಲ್ಲ ನೀರಿರುತ್ತೆ ನೋಡ್ರಿ, ಇಲ್ಲಿ ಮತ್ತು ಇಲ್ಲಿ ಕೆಳಗಡೆ ಇಲ್ಲೆಲ್ಲ ನೀರಿರುತ್ತೆ. ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಒಂದು 2-3 ಅವರ್ ಇದನ್ನ ಹಂಗೆ ಡೋರ್ ತೆಗೆದು ಬಿಟ್ವಿ ಅಂದ್ರೆ ಗಾಳಿಗೆ ಎಲ್ಲ ಹಾರ್ಕೊಳುತ್ತೆ. ಆಮೇಲೆ ಲಾಕ್ ಮಾಡಿದ್ವಿ ಅಂತಂದ್ರೆ ಮುಗೀತು. ಮತ್ತೆ ನಾವು ಯಾವಾಗ ಮಿಷಿನ್ ಹಾಕೊಂತೀವಿ ನೋಡ್ರಿ, ಬಟ್ಟೆ ಹಾಕೊಂತೀವಲ್ಲ ಆವಾಗ ನಾವು ತೆಕ್ಕೋಬೋದು. ಇಲ್ಲ ನಾನು ಹಂಗೆ ಬಿಟ್ವಿ ಅಂತಂದ್ರೆ ಏನಾಗುತ್ತೆ, ಈ ಥರ ಬೂಸ್ಟ್ ಬಂದಂಗೆ ಆಗುತ್ತೆ ನೋಡ್ರಿ. ಇದು ರಬ್ಬರ್ ಏನಿರುತ್ತಲ್ಲ ಅದಕ್ಕೆ ಒಳಗಡೆ ನೀರಿನ ಅಂಶ ಇರುತ್ತೆ, ಅದು ಇನ್ನೂ ಬಿಸಿ ಇರುತ್ತೆ ನೋಡ್ರಿ. ಮಿಷಿನ್ ನಾವು ಬಟ್ಟೆ ತೊಗೊಂಡ ತಕ್ಷಣ ಬಿಸಿ ಇದ್ದೇ ಇರುತ್ತೆ, ಒಂದು ಅರ್ಧ ದಿನ ಅಂತ ಅನ್ಬೋದು. ನಾವು ಬೆಳಗ್ಗೆ ಮಿಷಿನ್ಗೆ ಹಾಕಿದ್ವಿ ಅಂತಂದ್ರೆ ಬಟ್ಟೆ ತೊಗೊಂಡಾದ್ಮೇಲೆ ಒಂದು 4ರಿಂದ 5 ಅವರ್ ಈ ಬಾಗಿಲು ಹಿಂಗೆ ತೆರೆದಿಟ್ಟಿರ್ಬೇಕು ಅಂತಂದರೆ ಗಾಳಿ ಎಲ್ಲ ಹೋಗಿ ನೀರಿನ ಅಂಶ ಡ್ರೈ ಆಗುತ್ತೆ. ಆಮೇಲೆ ನಾವು ಕ್ಲೋಸ್ ಮಾಡಿ ನಡೆಯುತ್ತೆ. ಇಲ್ಲ ಅಂತಂದರೆ ಮತ್ತೆ ಅದರೊಳಗೆ ಅದು ಬಿಸಿ ಹವೆಗೆ ನೀರು ಸ್ವೆಟ್ ಆಗ್ತಿರುತ್ತೆ. ನಾವು ಹೆಂಗೆ ಮನುಷ್ಯರು ಸ್ವೆಟ್ ಆಗ್ತೀವಲ್ಲ ಆ ಥರ ನೀರು ಬರ್ತಿರ್ತದೆ ಅದರಲ್ಲಿ. ಆ ನೀರು ಹಂಗೆ ಬಿಟ್ಟು ನಾವು ಹಂಗೆ ಕ್ಲೋಸ್ ಮಾಡಿದ್ರೆ ಗಾಳಿ ಆಡಂಗಿಲ್ಲ, ಹಂಗಾಗಿ ಈ ಥರ ಬರುತ್ತೆ ಅದು. ಅದನ್ನು ಮಾಡಬೇಡಿ. ನೀವು ವಾಷಿಂಗ್ ಮಿಷಿನ್ ಬಟ್ಟೆ ತೊಗೊಂಡ ತಕ್ಷಣ ನೀಟಾಗಿ ಒರೆಸಿ ಬಿಡಿ. ಇವಾಗ ನಾನು ಅದನ್ನು ಆಯಿತು. ಮತ್ತು ಕ್ಲೀನ್ ಮಾಡಬೇಕು ಅಂತಂದ್ರೆ ಪ್ರತಿ 15 ದಿವಸಕ್ಕೆ ಒಂದ್ಸತಿ ನಾವು ಈ ಥರ ಇದನ್ನು ಕ್ಲೀನ್ ಮಾಡಲೇಬೇಕು. ಇಲ್ಲೊಂದು ಇಲ್ಲಿದೆ ನೋಡ್ರಿ, ಇದನ್ನು ಓಪನ್ ಮಾಡ್ಕೋಬೇಕು. ಇದು ಓಪನ್ ಮಾಡಿ ಇಲ್ಲಿ ಒಳಗಡೆ ಒಂದು ಇದಿರುತ್ತೆ, ಇದಿರುತ್ತೆ ನೋಡ್ರಿ. ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ಕೆಳಗಡೆ ಒಂದು ಏನಾರ ತಟ್ಟೆ ಅಂತದ್ದು, ನಂದು ಸ್ಟ್ಯಾಂಡ್ ಇದೆ, ತಟ್ಟೆ ಏನು ಬೇಕಾಗಲ್ಲ, ಹೈಟ್ ಇರೋದೇ ಇಟ್ಕೋಬೋದು ನಾನು. ನೀರು ಬೀಳುತ್ತೆ ಇದು ಓಪನ್ ಮಾಡ್ಕೊಂಡ ತಕ್ಷಣವೇ. ಅದಕ್ಕೊಂದು ಏನು ನಿಮ್ಗೆ ಅನುಕೂಲ ಆಗೋಂಥದ್ದನ್ನು ತಟ್ಟೆ ಅಥವಾ ಇಲ್ಲ ಏನಾರ ಇಟ್ಕೋಬೋದು. ನೋಡಿ ನೀರು ಹೆಂಗೆ ಬರ್ತೈತೆ ಅಂತೇಳಿ. ಇಲ್ಲಿ ಏನಪ್ಪ ಅಂತಂದ್ರೆ ಈ ನೀರು ಸ್ಮೆಲ್ ಬರ್ತೈತಿ ಅಂತಂದ್ರೆ ನಿಮ್ಮದು ಮಿಷಿನು ಗಲೀಜಾಗೈತೆ ಅಂತಲೇ ಅರ್ಥ. ಇದು ನಂದು ಅಷ್ಟಾಗಿ ಸ್ಮೆಲ್ ಇಲ್ಲ ನೋಡಿರಿ. ನಾನು ಪ್ರತಿ 15 ದಿವ್ಸಕ್ಕೆ ಒಂದ್ಸತಿ ತೊಳ್ಕೊತೀನಿ. ಆದರೂ ನೋಡಿರಿ ಪ್ರತಿ 15 ದಿವ್ಸಕ್ಕೆ ಒಂದ್ಸತಿ ತೊಳೆದ್ರೂ ಇಲ್ಲಿ ನೋಡಿರಿ ನಿಮ್ಗೆ ಕಾಣಿಸ್ತಿರ್ಬೋದು ಅಂತ ಅನಿಸುತ್ತೆ ನೀರಿಂದೆಲ್ಲ. ಮತ್ತು ಬಟ್ಟೆಲಿ ಕೂದಲು, ಗುಂಜು, ಎಳೆ, ಮತ್ತು ಏರ್ ಪಿನ್ನು, ಕ್ಲಿಪ್ಪು, ಅಂದರೆ ಸಣ್ಣ ಸಣ್ಣದು ಕ್ಲಿಪ್ ಬರ್ತಾರೆ ಆ ಥರದ್ದು, ಇಲ್ಲ ಕಾಯಿನು ಆ ಥರದ್ದು ಏನಾರು ಮಿಸ್ ಆಗಿ ಹೋಗಿದ್ರೆ ಅದು ಬಂದು ಇಲ್ಲೇ ಕಲೆಕ್ಟ್ ಆಗಿರುತ್ತೆ. ನಾವು ಈ ಥರ ಬಟ್ಟೆ ತೊಳೆದಾದ್ಮೇಲೆ 15 ದಿವ್ಸಕ್ಕೆ ಒಂದ್ಸತಿ ಈ ಥರ ಕ್ಲೀನ್ ಮಾಡ್ಕೊಂಡ್ವಿ ಅಂದರೆ ಇದು ಯಾವ ಸಮಸ್ಯೆನೂ ಇರಲ್ಲ. ಈಗ ಇದನ್ನು ಹೆಂಗೆ ಕ್ಲೀನ್ ಮಾಡಬೇಕು ಅಂತಂದ್ರೆ ಹಲ್ಲು ತಿಕ್ಕು ಬ್ರಷ್ ಇರುತ್ತೆ ನೋಡಿರಿ, ಆ ಬ್ರಷಲ್ಲಿ ಇದನ್ನು ಸೋಪ್ ಅಥವಾ ಲಿಕ್ವಿಡ್ ಏನಾರು ಹಾಕ್ಕೊಂಡು ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊತೀನಿ. ನೀರು ನೋಡಿರಿ ಎಷ್ಟು ಒಂದು ಸ್ವಲ್ಪ ಗಲೀಜಿಲ್ಲ ನೀರು. ಒಂದೊಂದು ಸತಿ ಅಂತೂ ಎಷ್ಟು ಗಲೀಜಾಗಿರುತ್ತೆ ಅಂದರೆ ನಾನೇ ಎಷ್ಟೋ ಸತಿ ನೋಡಿದ್ದೀನಿ ಎಷ್ಟು ಗಲೀಜಿರುತ್ತೆ. ಇದು ಕರ್ಕರಂದು ಇದು ಅಲ್ಲ, ಇದು ಪಾತ್ರೆದದು, ಪಾತ್ರೆ ಕರ್ಕರ್ಗಾಗಿರೋದದು.
ಇಲ್ಲೇನು ಕಾಣಿಸುತ್ತೆ ನೋಡ್ರಿ, ಇದು ಗಲೀಜು, ಇದು ಗಲೀಜು, ಇದು ಗಲೀಜಲ್ಲ, ಅದು ಪಾತ್ರೆದೇ ಕಲೆ. ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಮತ್ತು ಅದನ್ನು ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಇದನ್ನು ಕ್ಲೀನ್ ಮಾಡ್ಬೇಕು ನೋಡ್ರಿ. ಇಲ್ಲಿ ನಾನು ಸ್ವಲ್ಪ ಬ್ರಷ್ ತೊಗೊಂಡು ಹಿಂಗೆ ಕೈ ಆಡಿಸ್ಬಿಟ್ಟು ನೀರು ಇದನ್ನು ಚೆಲ್ಲಿ ಬರ್ತೀನಿ ನೀರು ಫಸ್ಟು. ಫ್ರೆಂಡ್ಸ್, ಇವಾಗ ನೀರೆಲ್ಲ ಚೆಲ್ಕೊಂಬಂದಿದ್ದೀನಿ. ಮತ್ತು ಇದನ್ನು ಅಲ್ಲೇ ಕೆಳಗಿಡ್ತೀನಿ. ಈಗ ಮತ್ತೆ ಫ್ರೆಶ್ ನೀರು ತೊಗೊಂಬಂದಿದ್ದೀನಿ ನೋಡಿರಿ ನಾನು. ಈ ಥರ ಒಂದು ವೇಸ್ಟ್ ಆಗಿರೋ ಬ್ರಷ್ಗಳು ತೊಗೊಂಡು ಇದನ್ನು ಒಂಚೂರು ಈ ಥರ ಕೈ ಆಡಿಸ್ಬಿಟ್ಟು ಇಲ್ಲೆಲ್ಲ ಒಂದು ಸ್ವಲ್ಪ ಅದು ನೀರಿಂದ ಇದರ ಇದು ಕಲೆ ಕೂತ್ಕೊಂಡಿರ್ತೈತಿ. ಅದನ್ನು ನೋಡಿರಿ ಎಷ್ಟು ಕಪ್ಪಗೆ ಬರ್ತೈತೆ ಅಂತೇಳಿ. ಇದೆಲ್ಲ ಒಂಚೂರು ಹಿಂಗೆ ಕ್ಲೀನ್ ಮಾಡಿ ಇದಕ್ಕೆ ನೀರು ಉಗ್ಬೇಕು. ಈ ಥರ ನೀರು ಉಗ್ಗಿದ್ರೆ ಅದು ವಾಪಸ್ ತೊಳ್ಕೊಂಡ್ರೆ ಆಚೆ ಬರುತ್ತೆ. ನೋಡ್ರಿ ಎಷ್ಟು ಗಲೀಜು ಬಂತು ನೀರು ಅಂತೇಳಿ. ಜಾಸ್ತಿ ಏನು ಬೇಕಾಗಲ್ಲ, ಪ್ರತಿ 15 ದಿವ್ಸಕ್ಕೆ ಒಂದ್ಸತಿ ಇಷ್ಟು ಮಾಡ್ಕೊಂಡ್ವಿ ಅಂದ್ರೆ ಸಿಕ್ಕಾಪಟ್ಟೆ ನೀಟಾಗಿ ಕ್ಲೀನಾಗಿರುತ್ತೆ ಮಿಷಿನ್ನು. ಮತ್ತು ಬಟ್ಟೆನೂ ಅಷ್ಟೇ ನೀಟಾಗಿ ಕ್ಲೀನ್ ಆಗ್ತಾವೆ. ಇಲ್ಲಿ ಒಂದು ಸ್ವಲ್ಪ ಜೇಡಿ ಥರ ಆಗೈತೆ ನೋಡ್ರಿ, ಜೇಡಿ ಕಟ್ಕೊಂಡೈತಿ. ಅದನ್ನೊಂಚೂರು ನೀಟಾಗಿ ಒರೆಸ್ಕೊಂಡು ನೀಟಾಗಿ ಇಟ್ಕೊಂಡ್ರೆ ನೀಟಾಗಿ ಬಾಳಿಕೆ ಬರ್ತಾವೆ ನೋಡ್ರಿ ಸಾಮಾನುಗಳು. ಇದನ್ನು ಒರೆಸಿ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ತಿಕ್ಕಬೇಕು. ಅದೇನೋ ಆವಾಗಲೇ ತಗೊಂಡಿದ್ದು ನೋಡ್ರಿ, ಅದನ್ನು ತಿಕ್ತೀನಿ. ಫಸ್ಟ್ ಇದನ್ನು ಕ್ಲೋಸ್ ಮಾಡ್ತೀನಿ. ಇದನ್ನು ನೀರನ್ನು ಆಚೆ ತೆಕ್ಕೊತೀನಿ, ಮತ್ತೆ ಕ್ಲೀನ್ ಮಾಡ್ಬೇಕು ಅದನ್ನು. ಇಲ್ಲಿ ಮತ್ತೆ ಮೇಲ್ಗಡೆ ನೋಡಿ, ಇಲ್ಲಿ ಒಳಗಡೆನೂ ಒಂದು ಇರುತ್ತೆ ಇಲ್ಲಿ, ಬಟ್ ಅದು ನಮಗೆ ಮಾಡೋಕ್ಕಾಗಲ್ಲ, ಅವರೇ ಬರಬೇಕು. ಅವರಿಂದ ನೀವು ತಿಂಗಳ ತಿಂಗಳ ಖರ್ಚು ಮಾಡಿಸ್ಕೊತೀನಿ ಅಂದ್ರೆ ಮಾಡಿಸ್ಕೋಬೋದು, ನಾನೇನು ಮಾಡಿಸಲ್ಲ, ಅಂದರೆ ಇದನ್ನೆಲ್ಲ ನಾನೇ ಮಾಡ್ಕೊತೀನಿ. ಇಲ್ಲೊಂದು ಕೆಳಗಡೆ ಇರುತ್ತೆ, ಅದು ನಮಗೆ ಮಾಡೋಕೆ ಬರಲ್ಲ, ಅವರೇ ಬಂದಾಗಲೇ ಮಾಡಿಕೊಡ್ತಾರೆ ಅದನ್ನು. ಇಲ್ಲಿ ಇವಾಗ ಇದು ನೋಡಿರಿ, ಇಲ್ಲಿ ನಾವೇನು ಲಿಕ್ವಿಡ್ ಎಲ್ಲ ಹಾಕ್ತೀವಲ್ಲ ಇದನ್ನು ಅಷ್ಟೇ. ಇಲ್ಲಿ ಕಂಫರ್ಟು, ಇಲ್ಲಿ ಲಿಕ್ವಿಡ್ ಹಾಕೊತಿರ್ತೀವಿ. ಇದನ್ನು ಅಷ್ಟೇ ನೋಡಿರಿ, ಫುಲ್ ಇಲ್ಲೆಲ್ಲ ಒಂಥರ ಏನಂತೀರ, ಒಬ್ಬೊಬ್ರದ್ದು ಮಿಷಿನ್ ನೋಡಿಬಿಟ್ರೆ ನಿಜವಾಗ್ಲೂ ನೋಡಿದ್ರೆ ಗೊತ್ತಿರುತ್ತೆ ಕೆಲವೊಬ್ಬರಿಗೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗಲೀಜಾಗಿರುತ್ತೆ. ಇಲ್ಲೊಂದು ಕಾಣಿಸ್ತಿರ್ಬೋದು ನಿಮಗೆ, ತಡಿ ತಡಿ ನೀನು ತಡಿ, ಇದೆಲ್ಲ ಕಾಣಿಸ್ತೈತೆ ನೋಡ್ರಿ. ಇದು white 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 ಆಗೈತಲ್ಲ, ಈ ಥರ ಎಲ್ಲ ಆಗ್ಬಿಟ್ಟಿರ್ತೈತಿ.
Wait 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 wait.
ಇಲ್ಲೆಲ್ಲ ಚಳಿ ಇರುತ್ತೆ. ಇಲ್ಲಿ ನಂದು ಲಿಕ್ವಿಡ್ ಚಲೈತೆ ನೋಡ್ರಿ ಒಂಚೂರು, ಚಲೈತೆ ನೋಡ್ರಿ. ಫುಲ್ ಇಲ್ಲೆಲ್ಲ ಕರ್ರಗೆ ಆಗ್ಬಿಟ್ಟಿರ್ತೈತೆ ಒಂದೊಂದು ಸತಿ ಅಂತೂ. ಇಲ್ಲಿ ಆಲ್ರೆಡಿ ಒಂದು ಸ್ವಲ್ಪ ಈ ಕಡೆ ಕಟ್ಕೊಂಡೈತೆ ನೋಡ್ರಿ. ಈ ಥರ ನಾನು ಯಾವಾಗಲೂ ನೀಟಾಗಿ ಕ್ಲೀನ್ ಮಾಡ್ತಾನೆ ಇರ್ತೀನಲ್ಲ, ಹಂಗಾಗಿ ಇದನ್ನು ಇಲ್ಲೊಂದು ಸ್ವಲ್ಪ ಇದನ್ನು ಪ್ರೆಸ್ ಮಾಡಿಡಿದ್ರೆ ಇದು ಹೊರಗಡೆ ಬರುತ್ತೆ ನೋಡಿರಿ. ಇಲ್ಲಿ ಬೋಸ್ ಕಟ್ಕೊಂಡಿತ್ತು ನೋಡೋಣ, ಏನೋ ಇಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ ಅಂತ ಅನ್ಕೊತೀನಿ ನೋಡಿರಿ.
ಅವ್ವ ಅಮ್ಮ, ಅಲ್ಲಿ ನೋಡ್ರಿ ಒಂಚೂರು ಕೇಳಿಕೆ.
ನೋಡಿರಿ ಅಷ್ಟು ಗಲೀಜಾಗಿರುತ್ತೆ.
ಅದೇನು ಮಾಡೋಕ್ಕಲ್ವಾ?
ಅಲ್ಲಿ ಫುಲ್ಲು ಒಳಗಡೆ ನಮ್ಗೆ ಮಾಡೋಕ್ಕಾಗಂಗಿಲ್ಲ. ಇದನ್ನು ಮಾತ್ರ ನಾವು ಬ್ರಷಲ್ಲಿ ಉಜ್ಜಿ ಕ್ಲೀನ್ ಮಾಡ್ಕೋಬೋದು ಇದನ್ನು ನಾವು. ಇದನ್ನು ಅಷ್ಟೇ ನೀಟಾಗಿ ಇದನ್ನು ಎಲ್ಲ ಇದೆಲ್ಲ ತಕ್ಕೊಳಕ್ಕೆ ಬರುತ್ತೆಲ್ಲ, ಆಚೆ ಇರುತ್ತೆ. ಇದೆಲ್ಲ ನಾವು ತೆಗಿಬೇಕು ನೋಡಿರಿ. ಇಲ್ಲಿ ಕಂಫರ್ಟ್ ಆಗ್ತೀವಲ್ಲ, ಇದು ನೋಡಿರಿ, ಇದೆಲ್ಲ ಗಲೀಜಾಗಿರ್ತೈತಿ. ಇದೆಲ್ಲ ನಾವು ನೀಟಾಗಿ 15 ದಿವಸಕ್ಕೊಮ್ಮೆ, ಪ್ರತಿ 15 ದಿವಸಕ್ಕೊಮ್ಮೆ ಇದನ್ನು ಕ್ಲೀನ್ ಮಾಡಲೇಬೇಕು. ಇಲ್ಲಿಕಂದ್ರೆ ಬಟ್ಟೆ ಕ್ಲೀನ್ ಆಗಂಗಿಲ್ಲ, ಇದೇ ಮತ್ತೊಳಗಡೆ ಬಟ್ಟೆ ಒಳಗಡೆ ಸೇರಿಕೊಂಡು ಗಲೀಜಾಗ್ತಿರ್ತದೆ. ಹಾಗಾಗಿ ಇದನ್ನು ನೀಟಾಗಿ ಡೀಪ್ ಕ್ಲೀನಿಂಗ್ನ ಮಾಡ್ಕೊಳ್ಳೇಬೇಕು. 15 ದಿವಸಕ್ಕೊಮ್ಮೆ ಆಗಲಿಲ್ಲ ಅಂದರೆ ತಿಂಗಳಿಗೆ ಒಂದು ಸತಿನಾರ ಕಂಪಲ್ಸರಿ ನೀಟಾಗಿ ಕ್ಲೀನ್ ಮಾಡಲೇಬೇಕು. ಈಗ ಇದನ್ನೆಲ್ಲನೂ ಅಲ್ಲಿ ಫುಲ್ಲು ಒಳಗಡೆ ಐತೆ ನೋಡ್ರಿ, ಅದು ಒಂದು ಸ್ವಲ್ಪ ಆಗಂಗಿಲ್ಲ, ಅದೆಲ್ಲ ಆಗಂಗಿಲ್ಲ.
ಅದು ಸ್ವಲ್ಪ ತಕ್ಕಂಬೋದು ನೀರು ಚೆಲ್ಲಿ.
ಬಟ್ ಇದನ್ನು ಮಾತ್ರ ನಾವು ಕ್ಲೀನಾಗಿ ಬ್ರಷಲ್ಲಿ ಉಜ್ಜಿ ತೆಗಿಬೋದು ಇದನ್ನು. ಇಲ್ಲೆಲ್ಲ ಆಗೈತೆ ನೋಡ್ರಿ, ಇದೆಲ್ಲ ನೀಟಾಗಿ ಬ್ರಷಲ್ಲಿ ಉಜ್ಜಿ ತೆಗಿತೀನಿ ನಾನು ಇದನ್ನೀಗ. ಈಗ ಫಸ್ಟ್ ಇದನ್ನೇನು ಮಾಡ್ತೀನಿ, ತೊಳೆಯೋಕೆ ಹಾಕ್ತೀನಿ ನೋಡ್ರಿ. ಇಲ್ಲೆಲ್ಲ ಹಿಂದೆಲ್ಲ ಆಗಿರುತ್ತೆ, ಗಲೀಜು ಇಲ್ಲೆಲ್ಲ ಆಗಿರುತ್ತೆ. ಇದನ್ನು ತಿಕ್ಕಬೇಕು, ಇದನ್ನು ತಿಕ್ಕಬೇಕು, ಅದನ್ನು ತಿಕ್ಕಬೇಕು, ಎಲ್ಲನೂ ತಿಕ್ಕಬೇಕು. ಇಲ್ಲಿ ನೋಡಿ, ಈ ಥರ ಹಿಂಗೆ ಒಂದು ಬ್ರಷ್ ತೊಗೊಂಡು ಈ ಥರ ಉಜ್ಜಿ ಕ್ಲೀನ್ ಮಾಡ್ಕೋಬೇಕು ಎಲ್ಲನೂ. ಇಲ್ಲಾಂದರೆ ಮೆಷಿನ್ಗಳು ಬೇಗ ಹಾಳಾಗಿ ಹೋಕ್ಕವು, ತುಕ್ಕಿಡಿಯುತ್ತೆ ಬೇಗ. ನಾವು ಎಷ್ಟು ನೀಟಾಗಿ ಇಟ್ಕೊತೀವಿ ಅಷ್ಟು ಚೆನ್ನಾಗಿರ್ತಾವು ಮಿಷಿನ್ಗಳು, ಇಲ್ಲಾಂದರೆ ಬೇಗನೆ ಹಾಳಾಗ್ತಾವು. ನಮ್ಗೆ ಎಲ್ಲಿವರೆಗೂ ಎಟ್ಕತ್ ನೋಡ್ರಿ ಅಲ್ಲಿವರೆಗೂ ಇದನ್ನು ನಾವು ಈ ಥರ ಬ್ರಷಲ್ಲಿ ತೊಳ್ಕೊಬೇಕು. ನಿಮ್ಗೆ ಅಷ್ಟು ಡೌಟ್ ಇದ್ದರೆ ಮಿಷಿನ್ ಅವ್ರಿಗೆ ಬಂದಿರ್ತಾರೆ ನೋಡ್ರಿ, ಅವಾಗ ಕೇಳ್ಬೋದು. ನಿಮ್ಗೆ ಏನೋ ಡೌಟ್ ಇದೆ ಅವ್ರು ಹೇಳ್ತಾರೆ, ಏನು ಎಲ್ಲೆಲ್ಲಿ ನಾವು ತೊಳ್ಕೊಬೋದು ಮಾಡ್ಬೋದು ಅಂತ ಎಲ್ಲನೂ ಅವ್ರು ಹೇಳ್ಕೊಡ್ತಾರೆ. ಅವ್ರು ಹೇಳೋ ಪ್ರಕಾರ ನೀವು ಮಾಡ್ಕೋಬೋದು. ಬೇಕಿಲ್ಲ ಅಂತ ಅನ್ಕೊತೀನಿ. ಇಷ್ಟು ನೀವು ತಿಂಗಳಿಗೆ ಒಂದ್ಸತಿ ಇಷ್ಟು ಮಾಡ್ಕೊಂಡ್ರಿ ಅಂತಂದ್ರೆ, ಡೀಪ್ ಕ್ಲೀನಿಂಗ್ ಮಾಡ್ಕೊಂಡ್ರಿ ಅಂದ್ರೆ ಏನೂ ಬೇಕಾಗಿಲ್ಲ, ಸಾಕು. ಇಷ್ಟು ಮೇಂಟೈನ್ ಮಾಡಿದರೆ ಆರಾಮಾಗಿ ಮಿಷಿನ್ಗಳು ಬಾಳಿಕೆ ಬರ್ತಾವು. ಮತ್ತು ಇದನ್ನೇ ಎಲ್ಲ ನೀವು ದೊಡ್ಡದು ತೆಕ್ಕೋಬೋದು, ಬಟ್ ನಾನು ಮೊನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದನ್ನ ಒಳಗಿನ ಮಾತ್ರ ಮಾಡ್ಕೊಂಡಿರಲಿಲ್ಲ ನಾನು, ಹಾಗಾಗಿ ಇದನ್ನು ಒಂಚೂರು ನೀಟಾಗಿ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿ ಬಟ್ಟೆ ತೊಗೊಂಡು ಒರೆಸ್ಕೊಂಡ್ವಿ ಅಂತಂದರೆ ಮುಗೀತು ನೋಡಿ. ಇದೆಲ್ಲ ಕೈ ಹೋಗಲ್ಲ ಒಳಗಡೆ, ಆದ್ರೂ ಕಷ್ಟಪಟ್ಟು ಕ್ಲೀನ್ ಮಾಡಬೇಕು. ಫ್ರೆಂಡ್ಸ್, ಎಲ್ಲ ತಿಕ್ಕೊಂಬಂದು ನೋಡಿರಿ, ಎಷ್ಟು ನೀಟಾಗಿ ಕ್ಲೀನಾಗಿ ತಿಕ್ಕೊಂಬಂದಿದ್ದೀನಿ. ಮತ್ತು ಇಲ್ಲಿ ಒಳಗಡೆನೇ ಎಲ್ಲ ಕ್ಲೀನ್ ಮಾಡಿ ನೋಡಿರಿ. ಒದ್ದೆ ಬಟ್ಟೆ ಮಾಡಿ ಫಸ್ಟು ಬ್ರಷಲ್ಲಿ ತಿಕ್ಕಿದ್ದೀನಿ, ಆಮೇಲೆ ಒದ್ದೆ ಬಟ್ಟೆ ಮಾಡಿ ಒರೆಸ್ಕೊಂಡಿದ್ದೀನಿ. ನೀಟಾಗಿ ಕ್ಲೀನಾಗೈತಲ್ವ? ಈಗ ಅದ್ರ ಜಾಗಕ್ಕೆ ಅದನ್ನು ಮತ್ತೆ ಹೊಳ್ಳಿ ಸೆಟ್ ಮಾಡಿಬಿಡ್ತೀನಿ ನೋಡಿರಿ. ಆ ಪೌಡ್ರ್ ಇತ್ತಂದ್ರೆ ಪೌಡ್ರ್ ಅಂತ ಹಾಕಿಬಿಡ್ತಿದ್ದೆ, ಪೌಡ್ರ್ ಇಲ್ಲ ನೋಡಿರಿ, ಖಾಲಿ ಆಗೈತಿ ನಮ್ಮ ಮನ್ಯಾಗ ಈ ಸದ್ದ. ಅದು ಖಾಲಿ ಆದ ಸಂಬಂಧ ಈ ಸದ್ದ ಇದು ಎಷ್ಟು ಪ್ರಾಬ್ಲಮ್ ನನಗೆ ಈಗ. ಇತ್ತಂದ್ರೆ ಹಾಕಿಬಿಡ್ತಿದ್ದೆ ಅದನ್ನು. ಹಾಕಿ ಕ್ಲೀನ್ ಮಾಡಿಬಿಟ್ಟಿದ್ದೆ ಅಂದ್ರೆ ಸರ್ವಿಸ್ ಮುಗಿದು ಹೋಗ್ಬಿಡ್ತಿತ್ತು. ಇದು ಮುಗಿತಿದ್ರ ಕೆಲಸ. ಇಲ್ಲಿ ಹಿಂಗೆ ಪ್ರೆಸ್ ಮಾಡಿ ಹಾಕ್ಬಿಡೋದು ಇದನ್ನು. ಇದನ್ನೇನೈತಿ, ಇದೆಷ್ಟು ಗಲೀಜಾಗಿತ್ತಲ್ಲ ನೋಡ್ರಿ, ಎಷ್ಟು ಕ್ಲೀನ್ ಐತೆ ಅಂತ ಹೇಳಿ ಹಿಂಗೆ ಕ್ಲೀನಾಗಿ ಮಾಡಿ ವಾಪಸ್ ಅದ್ರ ಜಾಗಕ್ಕೆ ಇದನ್ನು ಹಾಕ್ಬಿಡೋದು. ಟೈಟ್ ಮಾಡಿ ಹಾಕಿ, ಪೌಡ್ರ್ ಇತ್ತು ಅಂತಂದ್ರೆ ಇಲ್ಲೊಂದು ಪ್ಯಾಕೆಟು ಇಲ್ಲೊಂದು ಪ್ಯಾಕೆಟು ಪೌಡ್ರ್ ಹಾಕಿ ಮಾಮೂಲಿ ನಿಮ್ದು ಎಷ್ಟು ಟೈಮಿಂಗ್ಸ್ ಇರುತ್ತೆ ನೋಡ್ರಿ, ಆ ಟೈಮಿಂಗ್ಸಿಗೆ ಟಬ್ ಕ್ಲೀನಿಂಗ್ ಕೊಟ್ಬಿಟ್ವಿ ಅಂದ್ರೆ ಮುಗೀತು, ಸರ್ವಿಸ್ ಮುಗಿತೈತಿ. ಒಂದು ನಾನು 3 ತಿಂಗಳಿಗೆ ಒಂದು ಸತಿ ಸರ್ವಿಸ್ ಮಾಡಿಸ್ಕೊಂತೀನಿ ನೋಡ್ರಿ.
3 ತಿಂಗಳು ಹೋಗುತ್ತೆ, ಒಂದು ಸತಿ 2.5 ತಿಂಗಳಿಗೆ, ಒಂದು ಸತಿ 2 ತಿಂಗಳಿಗೆ. ಅಂದರೆ ವಾಶ್ ಮಾಡೋದ್ಮೇಲೆ ಡಿಪೆಂಡ್ ಆಗುತ್ತೆ. ಒಂದು 30ರಿಂದ 40 ವಾಶಿಗೆ ಒಂದು ಸತಿ ಟಬ್ ಕ್ಲೀನ್ ಮಾಡಬೇಕು ಇದನ್ನು. ನಾನು ವಾಶ್ ಹೆಂಗೆ ಹೆಂಗೆ ಮಾಡ್ತೀನಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಮಾಡಬೇಕಾಗಿತ್ತು, ಬಂದಿತ್ತು ಟಬ್ ಕ್ಲೀನಿಂಗಿಗೆ, ಬಟ್ ಪೌಡ್ರ್ ಇಲ್ಲ. ನೋಡೋಣ, ನಾಳೆ ನಾಡಿದ್ರಲ್ಲಿ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಬಂದರೆ ಅಲ್ಲಿ ಕೆಳಗಡೆನೂ ಕ್ಲೀನ್ ಮಾಡಿಸಿಲ್ಲ, ಅದೊಂಚೂರು ಕ್ಲೀನ್ ಮಾಡಿಸಿ ಟಬ್ ಕ್ಲೀನ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರು ಬಂದಾಗ ಬೇಕಾದ್ರೆ ನಿಮ್ಗೆ ಒಂದ್ಸತಿ ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ. ಇಷ್ಟು ಡೀಪ್ ಕ್ಲೀನಿಂಗ್ ನೋಡಿರಿ. ಇಷ್ಟು ನಾವು ಪ್ರತಿ ತಿಂಗಳಿಗೆ ಒಂದ್ಸತಿ ಇಷ್ಟು ಕ್ಲೀನ್ ಮಾಡ್ಕೊತಿದ್ವಿ ಅಂತಂದ್ರೆ ವಾಷಿಂಗ್ ಮಿಷಿನ್ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಮತ್ತು ಬಟ್ಟೆನೂ ಅಷ್ಟೇ ಕ್ಲೀನ್ ಆಗ್ತವೆ, ಬೇಗ ಕ್ಲೀನ್ ಆಗ್ತವೆ, ಚೆನ್ನಾಗಿ ಕ್ಲೀನ್ ಆಗ್ತವೆ. ಮತ್ತು ರಬ್ಬರ್ ಕ್ವಾಲಿಟಿನೂ ಅಷ್ಟೇ ಭಾಳ ದಿವಸ ಬಾಳಿಕೆ ಬರುತ್ತೆ ನೋಡ್ರಿ. ಏನು ರಬ್ಬರ್ ಐತಲ್ಲ, ಇದು ರಬ್ಬರ್ ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ. ಇಷ್ಟು ನಾವು ಕ್ಲೀನ್ ಮಾಡ್ತಾನೆ ಇರಬೇಕು. ಇಷ್ಟು ವಾಷಿಂಗ್ ಮಿಷಿನ್ದು ಡೀಪ್ ಕ್ಲೀನಿಂಗ್ ನೋಡ್ರಿ. ಇದಿಷ್ಟೆಲ್ಲ ತೆಗೆದು ಅದನ್ನ ಸ್ವಲ್ಪ ಎಲ್ಲ ನೀಟಾಗಿ ನೆಲ ಎಲ್ಲ ಒರೆಸ್ಕೊಂತೀನಿ, ನೀರೆಲ್ಲ ಚೆಲ್ಲೇವಲ್ಲಿ ಅದನ್ನೆಲ್ಲ ನೀರನ್ನೆಲ್ಲ ಒರೆಸ್ಕೊಂಡು ಬಿಡ್ತೀನಿ ನೋಡ್ರಿ. ಮುಗೀತಿಷ್ಟೇ. ನಾಳೆ ಬಂದಾಗ ಬೇಕಾದ್ರೆ ನಿಮ್ಗೆ ನೋಡೋಣ, ಇದ್ರ ಜೊತೆ ಅಟ್ಯಾಚ್ ಮಾಡಿದಾಗ ಅವ್ರು ನಾಳೆ ಬಂದರೆ ಇದ್ರ ಜೊತೆ ಅಟ್ಯಾಚ್ ಮಾಡಿ ಬಿಡ್ತೀನಿ ನಾನು ವೀಡಿಯೋನ. ಇಲ್ಲ ಅಂದರೆ ಮತ್ತೆ ಅವ್ರು ಬಂದಾಗ ವೀಡಿಯೋ ಮಾಡಿಕೊಂಡು ತೋರಿಸ್ತೀನಂತ. ಇಷ್ಟೇ ನೋಡ್ರಿ. ನೋಡ್ರಿ ಎಷ್ಟು ಗಲೀಜು ಬಂತಂತೀವಿ ಕ್ಲೀನ್ ಮಾಡಿದ ನೀರು.